ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ಬೆಳಗಿನ ತಿಂಡಿಗೆ ಅಥವಾ ಟಿಫಿನ್ ಬಾಕ್ಸ್ಗೆ ಪಲಾವ್ ಮಾಡಿ ತೋರಿಸ್ತಾ ಇದ್ದೇನೆ. ಈ ಸ್ವೀಟ್ ಕಾರ್ನ್ ಪಲಾವ್ ಮಕ್ಕಳ ಟಿಫಿನ್ ಬಾಕ್ಸ್ಗೆ ಅಂತೂ ಮಾಡಿಕೊಟ್ಟರೆ ಮಕ್ಕಳಿಗಂತೂ ತುಂಬಾ ಖುಷಿ ಆಗ್ತದೆ. ಬನ್ನಿ ಇದನ್ನು ಮಾಡೋದು ಹೇಗೆ ಅಂತ ನೋಡುವ. ಇಲ್ಲಿ ನಾನು ಎರಡು ಕಪ್ಪು ಬಾಸ್ಮತಿ ರೈಸ್ ತಗೊಂಡಿದ್ದೇನೆ. ಬಾಸ್ಮತಿ ರೈಸಲ್ಲಿ ಮಾಡ್ಬೋದು ಅಥವಾ ನೀವು ಯಾವುದು ರೆಗ್ಯುಲರ್ ಪಲಾವ್ ಮಾಡ್ತೀರಿ ಆ ರೈಸಲ್ಲೇ ಮಾಡಿಕೊಳ್ಬೋದು, ಅಥವಾ ಪಲಾವ್ ರೈಸ್ ಅಂತಲೇ ಸಿಗ್ತದೆ ಅದರಲ್ಲಿ ಕೂಡ ಮಾಡ್ಬೋದು, ಅಥವಾ ಸೋನಾ ಮಸೂರಿ ರೈಸಲ್ಲಿ ಕೂಡ ಇದನ್ನು ಮಾಡಿಕೊಳ್ಬೋದು. ಈಗ ಇದನ್ನು ಎರಡು ಮೂರು ಸಲ ನೀರಿನಲ್ಲಿ ಚೆನ್ನಾಗಿ ತೊಳೆದ ನಂತರ ಇದಕ್ಕೆ ನೀರು ಹಾಕಿ ಇದನ್ನು ಅರ್ಧ ಗಂಟೆ ಅಥವಾ ಇಪ್ಪತ್ತು ನಿಮಿಷದವರೆಗೆ ಇದನ್ನು ನೆನೆಸಿಕೊಳ್ಬೇಕು. ನೀವು ಸೋನಾ ಮಸೂರಿ ರೈಸಲ್ಲಿ ಮಾಡೋದಾದರೆ ಅದನ್ನು ಹದಿನೈದು ನಿಮಿಷದವರೆಗೆ ನೆನೆಸಿದರೆ ಸಾಕು. ಸೋನಾ ಮಸೂರಿ ರೈಸಲ್ಲಿ ಮಾಡುವಾಗಲೂ ಹದಿನೈದು ನಿಮಿಷ ನೆನೆಸಿಟ್ಟರೆ ಪಲಾವ್ ಡ್ರೈ ಆಗೋದಿಲ್ಲ. ಇಲ್ಲದಿದ್ದರೆ ಪಲಾವ್ ಕೆಲವು ಸಲ ನೋಡಿ ಮತ್ತು ಸ್ವಲ್ಪ ಹೊತ್ತಿಗೆ ಅದು ಡ್ರೈ ಡ್ರೈ ಆಗ್ತದೆ. ಹಾಗೆ ಆಗಬಾರ್ದಿದ್ರೆ ನಾವು ರೈಸನ್ನು ಸ್ವಲ್ಪ ನೆನೆಸಿ ಇಡಬೇಕು. ಈಗ ಇಲ್ಲಿ ನಾನು ಒಂದು ಸ್ವೀಟ್ ಕಾರ್ನನ್ನು ಕ್ಲೀನ್ ಮಾಡ್ತಾ ಇದ್ದೇನೆ. ಕ್ಲೀನ್ ಮಾಡಿದ ನಂತರ ಇದನ್ನು ನೀರಲ್ಲಿ ಚೆನ್ನಾಗಿ ತೊಳೆದು ನಂತರ ಕಟ್ ಮಾಡಿಕೊಳ್ಬೇಕು. ಸ್ವೀಟ್ ಕಾರ್ನ್ ನನ್ನ ಹತ್ರ ಒಂದಿತ್ತು, ಹಾಗಾಗಿ ನಾನು ಒಂದನ್ನೇ ಹಾಕ್ತಾ ಇದ್ದೇನೆ. ಎರಡು ಇದ್ದರೆ ಹಾಕಿಕೊಳ್ಳಿ. ಸ್ವೀಟ್ ಕಾರ್ನ್ ಜಾಸ್ತಿ ಹಾಕಿದರೆ ಪಲಾವ್ ತುಂಬಾ ರುಚಿ ಆಗ್ತದೆ, ಹಾಗೆ ಮಕ್ಕಳಿಗೂ ತುಂಬಾ ಇಷ್ಟ ಆಗ್ತದೆ. ನಾವಿದನ್ನು ಬೆಳಗಿನ ತಿಂಡಿಗೆ ಅಥವಾ ಬೆಳಗಿನ ಅವಸರಕ್ಕೆ ಟಿಫಿನ್ ಬಾಕ್ಸಿಗೆ ಮಾಡೋದಾದರೆ ಈ ಸ್ವೀಟ್ ಕಾರ್ನನ್ನು ರಾತ್ರಿಯೇ ಕಟ್ ಮಾಡಿ ಫ್ರಿಜ್ಜಿನಲ್ಲಿ ಇಟ್ಟರಾಯಿತು. ಈಗ ನೋಡಿ, ಇದನ್ನು ಕಟ್ ಮಾಡಿ ಒಂದು ಬೌಲಲ್ಲಿ ಹಾಕಿಟ್ಟಿದ್ದೇನೆ. ಹಾಗೆ ಇಲ್ಲಿ ನಾನು ಸ್ವಲ್ಪ ಮೆಂತ್ಯ ಸೊಪ್ಪನ್ನು ತಗೊಂಡಿದ್ದೇನೆ. ನೀಟಾಗಿ ಕ್ಲೀನ್ ಮಾಡಿ ಇದನ್ನು ನೀರಲ್ಲಿ ಚೆನ್ನಾಗಿ ತೊಳೆದು ಈಗ ಇದನ್ನು ಸ್ವಲ್ಪ ಚಿಕ್ಕದಾಗಿ ಕಟ್ ಮಾಡಿಕೊಳ್ಬೇಕು. ಯಾವಾಗಲೂ ನಾನು ಪಲಾವ್ ಮಾಡುವಾಗ ಮಸಾಲ ಮನೆಯಲ್ಲಿ ಪುಡಿ ಮಾಡಿ ಹಾಕೋದು. ಹಾಗೆ ಇಲ್ಲಿ ನಾನು ಮಸಾಲ ಮಾಡಲಿಕ್ಕೆ ಇಲ್ಲಿ ನಾನು ಒಂದೂವರೆ ಚಮಚದಷ್ಟು ಕೊತ್ತಂಬರಿ ಬೀಜ ಹಾಕ್ತಾ ಇದ್ದೇನೆ. ಹಾಗೆ ಅರ್ಧ ಚಮಚದಷ್ಟು ಜೀರಿಗೆ ಹಾಕಿದ್ದೇನೆ. ಒಂದು ಚಿಕ್ಕ ತುಂಡು ಸ್ಟಾರ್ ಅನೈಸ್, ಹಾಗೆಯೇ ಒಂದು ಚಿಕ್ಕ ತುಂಡು ದಾಲ್ಚಿನ್ನಿ ಹಾಕ್ತಾ ಇದ್ದೇನೆ. ಹಾಗೆಯೇ ನಾಲ್ಕು ಲವಂಗ, ಅರ್ಧ ಚಮಚದಷ್ಟು ಬಡೆ ಸೋಂಪು ಕಾಳು ಹಾಕ್ತಾ ಇದ್ದೇನೆ. ಹಾಗೆಯೇ ಅರ್ಧ ಪಲಾವ್ ಎಲೆಯನ್ನು ತುಂಡು ಮಾಡಿ ಹಾಕ್ತಾ ಇದ್ದೇನೆ. ಹತ್ತರಿಂದ ಹದಿನೈದು ಕಾಳು ಮೆಣಸು, ಹಾಗೆಯೇ ಒಂದು ಏಲಕ್ಕಿಯನ್ನು ಹಾಕ್ತಾ ಇದ್ದೇನೆ. ಈಗ ಇದನ್ನೆಲ್ಲ ಪುಡಿ ಮಾಡಿ ತರಬೇಕು. ನಾವು ಮನೆಯಲ್ಲೇ ಮಾಡಿದ ಈ ಪಲಾವ್ ಮಸಾಲ ರುಚಿನೂ ಚೆನ್ನಾಗಿರ್ತದೆ, ಹಾಗೆಯೇ ಪರಿಮಳನೂ ಚೆನ್ನಾಗಿರ್ತದೆ. ಈಗ ಪಲಾವ್ ಮಸಾಲ ರೆಡಿ ಆಗಿದೆ. ಇದನ್ನು ಬೇರೆ ಪಾತ್ರೆಗೆ ಹಾಕಿಕೊಂಡು ಅದರ ಜೊತೆಯೇ ಈಗ ಅರ್ಧ ಚಮಚದಷ್ಟು ಹಳದಿ ಪುಡಿ ಹಾಕಿದ್ದೇನೆ. ಇದಕ್ಕೆ ಕಾಳು ಮೆಣಸು ಕೂಡ ಹಾಕಿದ್ದೇವೆ, ಹಾಗಾಗಿ ನೋಡಿಕೊಂಡು ನಮ್ಮ ಖಾರಕ್ಕೆ ತಕ್ಕಾಗಿ ಅರ್ಧ ಚಮಚದಷ್ಟು ಮೆಣಸಿನ ಪುಡಿ ಹಾಕಿದ್ದೇನೆ.
ಈಗ ಗ್ಯಾಸ್ ಆನ್ ಮಾಡಿ ಕುಕ್ಕರ್ ಬಿಸಿಯಾಗಲು ಇಟ್ಟು ಇದಕ್ಕೆ ಸ್ವಲ್ಪ ನಾನಿಲ್ಲಿ ಕುಕ್ಕಿಂಗ್ ಆಯಿಲ್ ಹಾಕ್ತಾ ಇದ್ದೇನೆ. ಹಾಗೆ ಇಲ್ಲಿ ಎರಡು ಚಮಚದಷ್ಟು ತುಪ್ಪ ಹಾಕ್ತಾ ಇದ್ದೇನೆ. ತುಪ್ಪ ಹಾಕೋದು ಆಪ್ಷನಲ್, ಬೇಕಿದ್ದರೆ ಹಾಕ್ಬೋದು, ಬೇಡದಿದ್ದರೆ ಸ್ವಲ್ಪ ಕುಕ್ಕಿಂಗ್ ಆಯಿಲೇ ಜಾಸ್ತಿ ಹಾಕಿಕೊಳ್ಬೋದು. ಎಣ್ಣೆ ಮತ್ತು ತುಪ್ಪ ಸ್ವಲ್ಪ ಬಿಸಿಯಾದ ನಂತರ ಇದಕ್ಕೆ ಉದ್ದಕ್ಕೆ ಕಟ್ ಮಾಡಿದ ಎರಡು ಈರುಳ್ಳಿಯನ್ನು ಹಾಕ್ತಾ ಇದ್ದೇನೆ. ಈರುಳ್ಳಿ ಚೆನ್ನಾಗಿ ಸ್ವಲ್ಪ ಕೆಂಪಗೆ ಫ್ರೈ ಆಗಬೇಕು, ಅಷ್ಟರವರೆಗೆ ಇದನ್ನು ಫ್ರೈ ಮಾಡಿಕೊಳ್ಬೇಕು. ಒಂದು ಕಡೆ ಈರುಳ್ಳಿ ಫ್ರೈ ಆಗ್ತಾ ಇದೆ, ಈ ಕಡೆಯಿಂದ ಇನ್ನೊಂದು ಗ್ಯಾಸಲ್ಲಿ ನಾನು ಒಂದು ಕಪ್ ರೈಸಿಗೆ ಎರಡು ಕಪ್ ನೀರಿನ ಹಾಗೆ ನಾನಿಲ್ಲಿ ನಾಲ್ಕು ಕಪ್ ನೀರನ್ನು ಬಿಸಿಯಾಗಲಿಕ್ಕೆ ಇಟ್ಟಿದ್ದೇನೆ. ಹಾಗೆಯೇ ನೆನೆಸಿಟ್ಟ ಅಕ್ಕಿಯನ್ನು ಇದರ ನೀರು ತೆಗೆದು ಒಂದು ಸ್ಟ್ರೈನರ್ಗೆ ಹಾಕಿ ಇದರ ನೀರು ಇಳಿದು ಹೋಗಲಿಕ್ಕೆ ಇಟ್ಟಿದ್ದೇನೆ. ಈಗ ಈರುಳ್ಳಿ ಇಷ್ಟು ಕೆಂಪಗೆ ಫ್ರೈ ಆಗ್ತಾ ಬರುವಾಗ ಇದಕ್ಕೆ ಅರ್ಧ ಚಮಚದಷ್ಟು ಬೆಳ್ಳುಳ್ಳಿ ಶುಂಠಿ ಪೇಸ್ಟ್ ಹಾಕಿದ್ದೇನೆ. ಅಥವಾ ಹತ್ತು ಎಸಳು ಸಿಪ್ಪೆ ತೆಗೆದ ಬೆಳ್ಳುಳ್ಳಿ ಹಾಗೆಯೇ ಅರ್ಧ ಇಂಚು ಶುಂಠಿಯನ್ನು ಜಜ್ಜಿ ಕೂಡ ಹಾಕಿಕೊಳ್ಬೋದು. ಬೆಳ್ಳುಳ್ಳಿ ಶುಂಠಿ ಪೇಸ್ಟ್ ಹಾಕಿದ ನಂತರ ಒಂದು ಅರ್ಧ ನಿಮಿಷ ಫ್ರೈ ಮಾಡಿದ ನಂತರ ಇದಕ್ಕೆ ಗ್ಯಾಸನ್ನು ಸ್ಲೋ ಮಾಡಿ ಆ ನಂತರ ಈ ಮಸಾಲೆ ಪುಡಿಯನ್ನು ಹಾಕಿಕೊಳ್ಬೇಕು. ಮಸಾಲೆಯನ್ನು ಪುಡಿ ಮಾಡುವಾಗ ಎಲ್ಲ ಮಸಾಲೆಯನ್ನು ಹಸಿಯಾಗಿ ಪುಡಿ ಮಾಡಿದ್ದು, ಹಾಗಾಗಿ ಈರುಳ್ಳಿ ಫ್ರೈ ಆದ ನಂತರ ಈ ಮಸಾಲೆ ಪುಡಿಯನ್ನು ಹಾಕಿ ಗ್ಯಾಸ್ ಫುಲ್ಲು ಸ್ಲೋ ಇಟ್ಟು ಅರ್ಧ ನಿಮಿಷದವರೆಗೆ ಫ್ರೈ ಮಾಡಿದ ನಂತರ ಇದಕ್ಕೆ ಈ ಕಟ್ ಮಾಡಿಟ್ಟ ಮೆಂತ್ಯ ಸೊಪ್ಪನ್ನು ಹಾಕಿಕೊಳ್ಬೇಕು. ಮೆಂತ್ಯ ಸೊಪ್ಪನ್ನು ಹಾಕಿ ಇದನ್ನು ಒಂದು ನಿಮಿಷದವರೆಗೆ ಫ್ರೈ ಮಾಡಿಕೊಳ್ಬೇಕು. ಈ ಮೆಂತ್ಯ ಸೊಪ್ಪು ಚೆನ್ನಾಗಿ ಫ್ರೈ ಆಗಬೇಕು. ಈ ಮೆಂತ್ಯ ಸೊಪ್ಪು ಚೆನ್ನಾಗಿ ಫ್ರೈ ಆದರೆ ಅದರ ಪರಿಮಳ ತುಂಬಾ ಚೆನ್ನಾಗಿರ್ತದೆ. ಈ ಪಲಾವ್ ಜೊತೆ ಅದು ತುಂಬಾ ಒಳ್ಳೆಯದಾಗ್ತದೆ. ಈಗ ನೋಡಿ, ಈ ಮೆಂತ್ಯ ಸೊಪ್ಪು ಚೆನ್ನಾಗಿ ಫ್ರೈ ಆಗಿದೆ. ಈಗ ಇದಕ್ಕೆ ಕಟ್ ಮಾಡಿಟ್ಟ ಎರಡು ಟೊಮೆಟೊವನ್ನು ಹಾಕ್ತಾ ಇದ್ದೇನೆ. ಟೊಮೆಟೊ ಹಾಕಿದ ನಂತರ ಟೊಮೆಟೊ ಕೂಡ ಹಾಗೆಯೇ ತುಂಬ ಚೆನ್ನಾಗಿ ಅದು ಫ್ರೈ ಆಗಬೇಕು. ಈಗ ಇದು ಫ್ರೈ ಆಗಲಿಕ್ಕೆ ನಾನಿಲ್ಲಿ ಸ್ವಲ್ಪ ಉಪ್ಪನ್ನು ಹಾಕ್ತಾ ಇದ್ದೇನೆ. ಟೊಮೆಟೊ ಫ್ರೈ ಆಗುವಾಗ ಸ್ವಲ್ಪ ಉಪ್ಪು ಹಾಕಿದರೆ ಟೊಮೆಟೊ ಬೇಗ ನೀರು ಬಿಟ್ಟು ಬೇಗನೆ ಫ್ರೈ ಆಗ್ತದೆ. ಈಗ ಉಪ್ಪು ಹಾಕಿದ ನಂತರ ಇದನ್ನು ಚೆನ್ನಾಗಿ ಈ ಟೊಮೆಟೊ ಎಲ್ಲ ಚೆನ್ನಾಗಿ ನೀರಾಗುವ ತನಕ ಇದನ್ನು ಫ್ರೈ ಮಾಡಿಕೊಳ್ಬೇಕು. ನಿಮಗೆ ಯಾವುದಾದ್ರೂ ತರಕಾರಿ ಇಷ್ಟ ಇದ್ದರೆ, ಬೀನ್ಸ್, ಕ್ಯಾರೆಟ್ ಯಾವುದಾದ್ರೂ ಇಷ್ಟ ಇದ್ದರೆ ಬೇಕಿದ್ದರೆ ಈ ಪಲಾವ್ಗೆ ಹಾಕಿಕೊಳ್ಬೋದು. ನಾನು ಹಾಕ್ತಾ ಇಲ್ಲ, ಬರೀ ಸ್ವೀಟ್ ಕಾರ್ನ್ ಮತ್ತು ಮೆಂತ್ಯ ಸೊಪ್ಪು ಹಾಕಿ ಈ ಪಲಾವ್ ಮಾಡ್ತಾ ಇದ್ದೇನೆ. ಹಾಗೆಯೇ ಮೆಂತ್ಯ ಸೊಪ್ಪು ಚೆನ್ನಾಗಿ ಫ್ರೈ ಆದ ನಂತರ ಇದಕ್ಕೆ ಈ ಸ್ವೀಟ್ ಕಾರ್ನನ್ನು ಹಾಕಿಕೊಳ್ಬೇಕು. ಈಗ ಇದಕ್ಕೆ ನೆನೆಸಿಟ್ಟ ಬಾಸ್ಮತಿ ರೈಸ್ ಹಾಕ್ತಾ ಇದ್ದೇನೆ. ಬಾಸ್ಮತಿ ರೈಸ್ ಹಾಕಿದ ನಂತರ ಇದನ್ನು ಒಂದು ನಿಮಿಷದವರೆಗೆ ಫ್ರೈ ಮಾಡಿಕೊಳ್ಬೇಕು. ಈಗ ಕುದಿಲಿಕ್ಕಿಟ್ಟ ನೀರನ್ನು ಇದಕ್ಕೆ ಹಾಕಿಕೊಳ್ಬೇಕು. ಒಂದು ಕಪ್ ರೈಸಿಗೆ ಎರಡು ಕಪ್ ನೀರು. ನಾನಿಲ್ಲಿ ಎರಡು ಕಪ್ ರೈಸಿಗೆ ನಾಲ್ಕು ಕಪ್ ನೀರನ್ನು ಬಿಸಿಯಾಗಲಿಕ್ಕೆ ಇಟ್ಟಿದ್ದೆ. ಬಿಸಿ ಆಗಲಿಕ್ಕೆ ಇಟ್ಟ ನೀರನ್ನು ಹಾಕಿದ ನಂತರ ಒಂದು ಸಲ ಇದನ್ನು ಮಿಕ್ಸ್ ಮಾಡಿಕೊಳ್ಬೇಕು.
ಈಗ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಈ ನೀರಿನ ಹದಕ್ಕೆ ನೋಡಿ ಹಾಕಿಕೊಳ್ಬೇಕು. ನಾವು ಮೊದಲು ಕೂಡ ಉಪ್ಪು ಹಾಕಿದ್ದೇವೆ ಸ್ವಲ್ಪ, ಹಾಗಾಗಿ ನೋಡಿಕೊಂಡು ಉಪ್ಪನ್ನು ಹಾಕಿಕೊಳ್ಬೇಕು. ಆನಂತರ ಒಂದು ಸಲ ಚೆನ್ನಾಗಿ ಮಿಕ್ಸ್ ಮಾಡಿ ಈಗ ಕುಕ್ಕರ್ನ ಮುಚ್ಚಳ ಮುಚ್ಚಿ ಇದನ್ನು ಎರಡು ವಿಸಲ್ ಆಗೋ ತನಕ ಇದನ್ನು ಬೇಯಿಸಿಕೊಳ್ಬೇಕು. ಬಾಸ್ಮತಿ ರೈಸಿಗೂ ಎರಡು ವಿಸಲೆ, ಹಾಗೆ ಸೋನಾ ಮಸೂರಿ ರೈಸಲ್ಲಿ ಮಾಡೋದಾದರೂ ಕೂಡ ಎರಡು ವಿಸಲೇ ಹಾಕಿಕೊಳ್ಬೇಕು. ಎರಡು ವಿಸಲ್ ಆದ ನಂತರ ಗ್ಯಾಸ್ ಆಫ್ ಮಾಡಿದ್ದೆ. ಈಗ ನೋಡಿ ವಿಸಲೆಲ್ಲ ಹೋಗಿದೆ. ಆನಂತರ ನಾನಿಲ್ಲಿ ಕುಕ್ಕರ್ನ ಮುಚ್ಚಳ ಓಪನ್ ಮಾಡ್ತಾ ಇದ್ದೇನೆ. ಇದು ತುಂಬ ಬಿಸಿ ಇದ್ದ ಕಾರಣ ಈಗ ಇದು ಸ್ವಲ್ಪ ನಿಮಗೆ ನೋಡಿ ಅಂಟಿದ್ದಾಗೆ ಕಾಣ್ತದೆ, ಆದರೆ ಸ್ವಲ್ಪ ಇದು ತಣ್ಣಗಾದ ನಂತರ ಇದು ಉದುರುದುರಾಗಿ ಬರ್ತದೆ, ಹೀಗೆ ಅಂಟು ಇರುವುದಿಲ್ಲ. ಹಾಗೆ ನೋಡಿ ಎಷ್ಟು ಚೆನ್ನಾಗಿ ಪಲಾವ್ ರೆಡಿಯಾಗಿದೆ. ಒಂದು ಸಲ ಈ ಸ್ವೀಟ್ ಕಾರ್ನ್ ಪಲಾವು ಮೆಂತ್ಯ ಸೊಪ್ಪು ಹಾಕಿ ನೀವು ಮಾಡಿ ನೋಡಿ, ತುಂಬಾ ಒಳ್ಳೆಯದಾಗ್ತದೆ, ಹಾಗೆ ತುಂಬಾ ರುಚಿ ಕೂಡ. ಹಾಗೆ ಇವತ್ತಿನ ಈ ರೆಸಿಪಿ ನಿಮಗೆ ಇಷ್ಟವಾದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ. ಹೆಚ್ಚಿನ ರೆಸಿಪಿಗಾಗಿ Rekha kitchen Mangalore YouTube channel subscribe ಮಾಡಿ. ಈ ವಿಡಿಯೋ ನೋಡಿದ್ದಕ್ಕಾಗಿ ತಮಗೆಲ್ಲರಿಗೂ ಧನ್ಯವಾದಗಳು.